ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲೆ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾದ ವಿಜಯವಾಣಿ ಪತ್ರಿಕೆಯ ವಿದ್ಯಾರ್ಥಿ ಮಿತ್ರ ಪತ್ರಿಕೆಗಳನ್ನು ಸರ್ಜಾಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಉಚಿತವಾಗಿ ವಿತರಿಸಲಾಯಿತು. ಇನ್ನು ಪತ್ರಿಕೆ ವಿತರಣೆ ಕಾರ್ಯಕ್ರಮಕ್ಕೆ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಡಾಕ್ಟರ್ ಎಂ ಕಲಾವತಿ ಮೂರ್ತಿಕುಮಾರ್ ಮತ್ತು ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಚಾಲನೆ ನೀಡಿದರು. ಇನ್ನು ಈ ವೇಳೆ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಡಾಕ್ಟರ್ ಎಂ ಕಲಾವತಿ ಮೂರ್ತಿಕುಮಾರ್ ಮಾತನಾಡಿ, ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾದ ಕಾರ್ಯಕ್ರಮಗಳನ್ನು ಪಂಚಾಯಿತಿ ವತಿಯಿಂದ ಹಮ್ಮಿಕೊಳ್ಳುತ್ತಾ ಬರುತ್ತಿದ್ದು, ಇಂದು ವಿಜಯವಾಣಿ ಪತ್ರಿಕೆಯ ವಿದ್ಯಾರ್ಥಿ ಮಿತ್ರ ಪತ್ರಿಕೆಗಳನ್ನು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಒಂದು ವರ್ಷಗಳ ಕಾಲ ಉಚಿತವಾಗಿ ವಿತರಿಸಲಾಗುತ್ತಿದ್ದು, ವಿದ್ಯಾರ್ಥಿಗಳು ಇದನ್ನು ಸದುಪಯೋಗಪಡಿಸಿಕೊಂಡು ಉತ್ತಮ ಅಂಕಗಳನ್ನು ಪಡೆದುಕೊಂಡು ಶಾಲೆಗೆ ಮತ್ತು ಗ್ರಾಮಕ್ಕೆ ಹೆಸರು ತರುವಂತಹ ಕೆಲಸವನ್ನು ಮಾಡಿ ಎಂದು ಕಿವಿಮಾತು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ ವಿ ಶ್ರೀನಿವಾಸ್ ಬುಡಗಪ್ಪ, ಮಮತಾ ರಮೇಶ್, ಮಾಜಿ ಉಪಾಧ್ಯಕ್ಷ ಎ ಸತೀಶ್ ಕುಮಾರ್, ಸದಸ್ಯರಾದ ಲಲಿತಮ್ಮ, ಗಾಯತ್ರಿ ಪ್ರಸಾದ್, ಕಿಟಕಿ ಶ್ರೀನಿವಾಸ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಭಾನಾ ಖಾನ್, ಕಾರ್ಯದರ್ಶಿ ನಂಜಾರೆಡ್ಡಿ, ಲೆಕ್ಕಾಧಿಕಾರಿ ಸೋಮಶೇಖರ್, ಕರವಸೂಲಿಗಾರರಾದ ಮುನಿರಾಜು, ಲಕ್ಷ್ಮಣ್, ಅಬ್ಬಯ್ಯ, ಸಂತೋಷ್, ಶಿಕ್ಷಕರಾದ ಕೆ ಶೈಲಜಾ, ಜ್ಯೋತಿ, ಬಿಎಂ ಹರೀಶ್, ರಮಾಮಣಿ, ನಿರ್ಮಲಾ, ಶಿವಶಂಕರ್, ಲಿಂಗರಾಜು, ರಾಜೇಶ್, ಸಿಬ್ಬಂದಿ ಮೇಸ್ತ್ರಿ ಮುನಿಯಪ್ಪ, ನಾರಾಯಣಸ್ವಾಮಿ, ಸುನಿಲ್ ಹಾಜರಿದ್ದರು.
ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ದರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಧನ್ಯವಾದ.
ಬೆಳಗಿನ ಶುಭೋದಯ ಹಾಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ವಿದ್ಯಾರ್ಥಿ ಮಿತ್ರ ಅನ್ನೋ ಪೇಪರು ಐದು ವರ್ಷದಿಂದ ಯಾವ ಸ್ಕೂಲಲ್ಲೂ ಕೊಡ್ತಾ ಇರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ನಮ್ಮ ಸರ್ಜಾಪುರಿ ಸರ್ಜಾಪುರ ಗ್ರಾಮ ಪಂಚಾಯತಿಗೆ ನೂತನ ಬಾಡಿ ಬಂತು. ಆಗ ಮೊದಲನೇದಾಗಿ ಶ್ರೀನಿವಾಸ್ ಸರ್ ಅವರು ಅಧ್ಯಕ್ಷರಾದರು. ಮೊದಲು ಪ್ರಾರಂಭ ಮಾಡಿದ್ದೇ ಅವರು. ಅವರು ಪ್ರಾರಂಭ ಮಾಡಿದ ನಂತರ ಬುಡ್ಗಪ್ಪ ಸರ್, ಸುನೀತಾ ಮೇಡಮ್ ಕೂಡ ಎರಡು ವರ್ಷ ಕೊಟ್ರು. ಅವರ ಮಾರ್ಗದರ್ಶನದಲ್ಲೇ ಇವತ್ತು ನಾವು ಕೂಡ ಇಲ್ಲಿ ಈ ಪತ್ರಿಕೆಯನ್ನ ನಿಮ್ಗೆ ಕೊಡೋದಕ್ಕೆ ಬಂದಿದ್ದೀವಿ. ಹಾಗಾಗಿ ಅವರು ಪ್ರಾರಂಭ ಮಾಡಿದ್ಕೆ ಮೊದಲನೇದಾಗಿ ಅವರೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಜೋರಾದ ಚಪ್ಪಾಳೆ ಮೂಲಕ ಕೊಡೋಣ ಮಕ್ಕಳ.
ಯಾಕೆ ನಾನು ಈ ಮಾತು ಹೇಳ್ದೆ ಅಂದ್ರೆ, ಅದಕ್ಕೆ ಮುಂಚೆ ಯಾರು ಈ ಪತ್ರಿಕೆನ ಕೊಟ್ಟಿರ್ಲಿಲ್ಲ. ನಾವು ಬಂದ ಮೇಲೇನೆ ಇದನ್ನ ಪ್ರಾರಂಭ ಮಾಡಿದ್ದು. ಹಾಗಾಗಿ ಮೊದಲು ಅವರೆಲ್ಲ ಅಧ್ಯಕ್ಷರಾಗಿ ಅವರು ಮನಸ್ಸು ಮಾಡಿ ಪಂಚಾಯಿತಿಯಲ್ಲಿ ತೀರ್ಮಾನ ಮಾಡಿ ಕೊಟ್ಟಿದ್ದಕ್ಕೆ ಇವತ್ತು ಮತ್ತೆ ಈ ಈ ಪತ್ರಿಕೆ ನಿಮ್ಮನ್ನ ಸೇರ್ತಾ ಇದೆ. ಹಾಗಾಗಿ ಅವ್ರಿಗೆ ನಾನು ಈ ವೇದಿಕೆಯಲ್ಲಿ ತುಂಬ ಹೃದಯ ಧನ್ಯವಾದಗಳನ್ನ ಹೇಳೋದ್ ಹೇಳಿದ್ದು. ಪತ್ರಿಕೆ ಅಂತ ಈಗ ಎಲ್ಲರೂ ಹೇಳಿದ್ರು, ನಮ್ಮ ಮಮತಾ ಮೇಡಮ್ ಹೇಳಿದ್ರು, ಬುಡ್ಗಪ್ಪ ಸರ್ ಹೇಳಿದ್ರು, ಸತೀಶ್ ಸರ್ ಹೇಳಿದ್ರು, ಪಿ ಡಿ ಒ ಸರ್ ಹೇಳಿದ್ರು, ಆ ಮುನ್ರಾಜ್ ಸರ್ ಎಲ್ಲರೂ ಹೇಳಿದ್ರು, ಇದ್ರ ಅನುಕೂಲನ ಹೇಳಿದ್ರು, ಇದನ್ನ ಯಾವ ಯಾವ ರೀತಿ ಇಟ್ಕೋಬೇಕು ಅಂತಾನೆ ಹೇಳಿದ್ರು. ಇದು ಕೇವಲ ನಿಮ್ಮೊಬ್ಬರಿಗೆ ಉಪಯೋಗ ಅಲ್ಲ ಮಕ್ಕಳ, ನಿಮ್ಮ ಮಗುನೇ ಒಬ್ರು ಮಾತಾಡಿದ್ರು, ನಮ್ಮ ಅಕ್ಕಗೂ ಕೂಡ ಇದು ಉಪಯೋಗ ಆಗ್ತಾ ಇದೆ ಅಂತ. ನಿಮ್ ಹಿಂದೆ ಇದ್ದಂತ ನೋಡಿ ಎಸ್ ಎಲ್ ಸಿ ಮಕ್ಕಳು ಒಳ್ಳೆ ಪರ್ಸೆಂಟೇಜ್ ತಗೊಂಡಿದ್ದಾರೆ, ಇದು ನಿಮಗೆ ಮುಂದೆ ಕೂಡ ಉಪಯೋಗ ಆಗುತ್ತೆ. ಎಲ್ಲರೂ ಇದನ್ನ ಫೈಲ್ ಮಾಡಿ ಇಟ್ಕೊಳ್ಳಿ. ಎಲ್ಲರೂ ಇದನ್ನ ನೀವು ಎಷ್ಟು ಜೋಪಾನ ಮಾಡ್ತೀರೋ, ಎಷ್ಟು ಚೆನ್ನಾಗಿ ಪೇಪರ್ ಪೂರ್ತಿ ನೀವು ಓದ್ತೀರೋ ನಿಮ್ಗೆ ಅಷ್ಟು ನಾಲೆಡ್ಜ್ ಬೆಳೀತೆ. ಇದು ಮುಂದೊಂದ್ ದಿನ ನಿಮ್ಗೆ ನಿಜವಾಗ್ಲೂ ಗೊತ್ತಾಗುತ್ತೆ. ನಾವು ಕೂಡ ನ್ಯೂಸ್ ಪೇಪರ್ ನಮ್ಮವರೆಗೂ ಬರ್ಲೇ ಇಲ್ಲ, ನಾವು ಬೇರೆ ಕಡೆ ಹೋಗಿನೇ ನ್ಯೂಸ್ ಪೇಪರ್ ಓದಿದ್ದು. ನೀವು ಇವಾಗ S L C, P U C, degree ಬರೀ ಪುಸ್ತಕ ಮಾತ್ರ ಓದ್ತೀರಾ, ಆದ್ರೆ ಅದು ನಿಮ್ಮ ಯಾವ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಹೆಲ್ಪ್ ಆಗಲ್ಲ. ಕೇವಲ ನಿಮ್ಮ ಸರ್ಟಿಫಿಕೇಟ್ ಅಷ್ಟೇ ಅದು. ನೀವೆಷ್ಟು ನ್ಯೂಸ್ ಪೇಪರ್ ಓದ್ತೀರಾ ಇದು ಮಾತ್ರನೇ ನಿಮ್ಮನ್ನ ಮೇಲೆ ಕರ್ಕೊಂಡು ಹೋಗೋದು ಮಕ್ಕಳ. ಹಾಗಾಗಿ ದಯವಿಟ್ಟು ಎಲ್ರು ನೀವು ನಿಮ್ಮ ಅಕ್ಕಪಕ್ಕದವ್ರಿಗೆ, ನಿಮ್ಮ ಅಕ್ಕ ತಂಗಿದಿರಿಗೆ, ಪ್ರತಿಯೊಬ್ಬರಿಗೂ ಈ ನ್ಯೂಸ್ ಪೇಪರ್ನ ಬಳಸ್ಕೊಳ್ಳೋದಕ್ಕೆ ಅವಕಾಶನೂ ಮಾಡ್ಕೊಡಿ, ನೀವು ಕೊಡಿ. ದಯವಿಟ್ಟು ಇದನ್ನ ಫೈಲ್ ಮಾಡಿ ಇಟ್ಕೊಳ್ಳಿ. ಇವಾಗ ಸರ್ರೇ ಹೇಳಿದ್ರು, ಈ ಪೇಪರ್ ಕೊಟ್ಮೇಲೆ ನಮ್ಮ ಶಾಲೆಯಲ್ಲಿ ಉತ್ತಮ ಅಂಕಗಳನ್ನ ಮಕ್ಕಳು ಪಡ್ಕೊಂಡಿದ್ದಾರೆ ಅಂತ. ಹಾಗಾಗಿ ಎಲ್ಲರೂ ಈ ನ್ಯೂಸ್ ಪೇಪರ್ನ ಬಳಸ್ಕೊಳ್ಳಿ. ಇದ್ರಲ್ಲಿ ನೋಡಿ, ಕೇವಲ ಬರೀ ಹತ್ತನೇ ತರಗತಿ ಇಲ್ಲ, I A S, K A S, P D O, railway ಅಂದ್ರೆ ನಿಮಗೆ ಗೊತ್ತಾಗುತ್ತೆ. ನಮ್ಗೆ ಗೊತ್ತಾಗ್ತಾನೆ ಇರಲಿಲ್ಲ ಯಾವಾಗ ಎಕ್ಸಾಮ್ಸ್ ಕಾಲ್ ಮಾಡ್ತಾರೆ ಅಂತ. ಜೂನ್ ಜುಲೈ ಈ ಟೈಮಲ್ಲೇ ನಾವು ನೋಡ್ಬೇಕಾಗಿತ್ತು ಯಾವ ಎಕ್ಸಾಮ್ ಕಾಲ್ ಮಾಡಿದ್ದಾರೆ. ಇವಾಗ ನೀವು ಡಿಗ್ರಿ ಮುಗಿಯುತ್ತೆ, ನೆಕ್ಸ್ಟ್ ಹೋಗ್ಬೇಕು, ನೀವು ಎಂಟ್ರೆನ್ಸ್ ಬರೀಬೇಕು, ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ಮೊಬೈಲ್ ನೋಡ್ಬೇಕು, ಎಲ್ಲರ ಹತ್ರನೂ ಮೊಬೈಲ್ ಇರುತ್ತಾ? ಮೊಬೈಲ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತಾ ಯಾವ ಆಪು ಯಾವ ಇದು ಅಂತ ಗೊತ್ತಾಗುತ್ತಾ? ಗೊತ್ತಾಗಲ್ಲ. ನ್ಯೂಸ್ ಪೇಪರ್ ಅದೇ ನೀವು ಡೈಲಿ ನೋಡ್ತಾ ಇರಿ. ಪಿ ಯು ಸಿ ಆಗಿದ ತಕ್ಷಣ ಪೊಲೀಸ್ ಕಾಲ್ ಮಾಡ್ತಾರೆ, ಡಿಗ್ರಿ ಆಗಿದ ತಕ್ಷಣ F D A, S D A ಎಲ್ಲ ನೀವು ಯಾವುದೇ ಒಂದು ಫಸ್ಟ್ ಡಿವಿಷನ್ ಕ್ಲರ್ಕ್ ಆಗ್ಬೇಕಂದ್ರೂ ಡಿಗ್ರಿ ಆಗಿರ್ಬೇಕು ಮಕ್ಕಳ. ಅದೆಲ್ಲನೂ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಕ್ಸಾಮ್ ಬರೆದ್ರೆ ಮಾತ್ರನೇ ಅವೆಲ್ಲ ಮಾಡೋದಕ್ಕೆ ಸಾಧ್ಯ. ನೀವು ಡಿಗ್ರಿ ಆದ್ಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಂದ್ರೆ ಎಂ ಎ ಮಾಡ್ಬೇಕು, ಎಂ ಕಾಮ್ ಮಾಡ್ಬೇಕು, ಬಿ ಎಡ್ ಮಾಡ್ಬೇಕು, ಏನ್ ಮಾಡ್ಬೇಕಂದ್ರೂ ಎಂಟ್ರೆನ್ಸ್ ಎಕ್ಸಾಮ್ ಬರೀಬೇಕು. ಅದ್ ನಿಮ್ಗೆ ಗೊತ್ತಾಗೋದೇ ನ್ಯೂಸ್ ಪೇಪರ್ ಇಂದ. ಯಾಕಂದ್ರೆ ಇದ್ರಲ್ಲೇ ಅನೌನ್ಸ್ ಮಾಡೋದು ಯಾವಾಗ ಎಕ್ಸಾಮ್ಸ್ ಕಾಲ್ ಮಾಡ್ತಾರೆ, ಯಾವಾಗ ನೀವು ಎಂಟ್ರೆನ್ಸ್ ಬರೀಬೇಕು ಅಂತ. ಇಲ್ಲ ಅಂದ್ರೆ ಎಷ್ಟೋ ಜನ ನನ್ ಜೊತೆ ಹೋದರೆ ಎಷ್ಟೋ ಜನ ಮ್ಯಾನೇಜ್ಮೆಂಟ್ ಸೀಟ್ ಬಂದಿದ್ರು. ಯಾಕೆ ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತಾಗ್ಲಿಲ್ವಂತೆ, ಯಾವಾಗ ಕಾಲ್ ಮಾಡಿದ್ರು ಅಂತ ಗೊತ್ತಾಗಿಲ್ಲ, ಯಾವಾಗ ಕ್ಲೋಸ್ ಮಾಡಿದ್ರು ಅಂತ ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ರು ಈ ಪೇಪರ್ನ ಬಳಸ್ಕೊಳ್ಳಿ, ನಿಮ್ಮ ಅಕ್ಕಂದ್ರಿಗೂ ನಿಮ್ಮ ಅಣ್ಣಂದ್ರಿಗೂ ಎಲ್ರಿಗೂ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ನಾನು ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿ ಎಲ್ಲ ಮಾಜಿ ಅಧ್ಯಕ್ಷರಿಗೆ, ಮಾಜಿ ಉಪಾಧ್ಯಕ್ಷರಿಗೆ, ಹಾಲಿ ಸದಸ್ಯರಿಗೆ ಮತ್ತೆ ಸಿಬ್ಬಂದಿ ವರ್ಗ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳುತ್ತಾ ಈ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಇವತ್ತು ಸರ್ಜಾಪುರ ಗ್ರಾಮ ಪಂಚಾಯತಿಯಿಂದ ಈ ಒಂದು ವಿದ್ಯಾರ್ಥಿ ಮಿತ್ರ ಪತ್ರಿಕೆಯನ್ನ ನಿಮ್ಗೆ ತಲುಪಿಸ್ತಾ ಇದ್ದಾರೆ. ಇದು ಮೂರನೇ ವರ್ಷನೂ ನಾಲ್ಕನೇ ವರ್ಷ ನಾಲ್ಕನೇ ವರ್ಷ ಹೋದ ವರ್ಷದಲ್ಲಿ ಸ್ಕೂಲ್ಗೆನೆ ಕರ್ನಾಟಕಕ್ಕೆನೆ ಇನ್ನೂರ ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಅಂಕಗಳನ್ನ ಪಡ್ಕೊಂಡು ವಿದ್ಯಾರ್ಥಿ ಇದಾಗಿದೆ. ಈ ಬಾರಿ ಸೈನ್ಸ್ ಅಲ್ಲಿ ತುಂಬಾ ಅತಿ ಹೆಚ್ಚು ಅಂಕಗಳನ್ನ ಪಡೆದಿದ್ದಾರೆ ಅಂತೇಳಿ ಮೊನ್ನೆ ನಮ್ಮ ಟ್ರಸ್ಟ್ ವತಿಯಿಂದ ಮೇಡಮ್ ಅವ್ರಿಗೆ ಅನೌನ್ಸ್ ಮಾಡ್ತಾ ಇದ್ರು. ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿ ಪರವಾಗಿಯೂ ಸಹ ನಿಮಗೆ ಸೈನ್ಸ್ ಅಲ್ಲಿ ಅಷ್ಟೊಂದು ಕಾಳಜಿಯನ್ನು ವಹಿಸಿ ಆ, ವಿದ್ಯಾಭ್ಯಾಸವನ್ನ ಕೊಡ್ತಾ ಅಂತ ಮೇಡಮ್ ಅವರಿಗೆ ನಮ್ಮ ಪರವಾಗಿ ಸಹ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಏನೇ ಇವತ್ತು ವಿದ್ಯಾರ್ಥಿ ಮಿತ್ರ ಈ ಒಂದು ಮೊಬೈಲ್ ಅನ್ನ ದೂರ ಇಟ್ಟು ನೀವು ಒಂದು ಅರ್ಧ ಗಂಟೆ, ಈಗ ಮಗು ಹೇಳ್ದಂಗೆ ಬಹಳಷ್ಟು ಒಳ್ಳೆ ಮಾಹಿತಿಗಳನ್ನ ಅದು ಪ್ರತಿಯೊಬ್ಬರು ಪಾಠ ಓದಿದ್ರೆ ಅಲ್ಲಿ ಕ್ವಶನ್ ಕೇಳಿದ್ರು ಹೇಳಕ್ಕಾಗೋದು. ಆ ರೀತಿನಲ್ಲೇ ಆ ಮಗು ಮನೆಯಲ್ಲಿ ಓದಿರೋದಕ್ಕೆ, ಅವ್ರ ಅಕ್ಕ ಜೊತೆ ಚರ್ಚೆ ಮಾಡಿರೋದಕ್ಕೆ ಇವತ್ತು ನಮ್ ಜೊತೆ ಅದು ಹಂಚ್ಕೊಂಡಿದೆ. ಪ್ರತಿಯೊಬ್ರು ಮನಸ್ಥಿತಿ ಆ ರೀತಿ ಆಗ್ಬೇಕು. ಪ್ರತಿಯೊಬ್ರು ಅದನ್ನ ಒಂದು ಅರ್ಧ ಗಂಟೆ ಕುತ್ಕೊಂಡು ಓದ್ಬೇಕು. ನಿಮ್ಮ ಮುಂದಿನ ವಿದ್ಯಾಭ್ಯಾಸದ ಜೀವನ ಆ, ಒಳ್ಳೆ ಎಜುಕೇಶನ್ ರೀತಿನಲ್ಲಿ ಹೋಗ್ಬೇಕಂದ್ರೆ ಈ ತರ ಒಂದು ಸಣ್ಣದಿಂದಲೇ ಪ್ರಾರಂಭ ಮಾಡಬೇಕು. ಅದರಿಂದ ಈ ಒಂದು ಗ್ರಾಮ ಪಂಚಾಯತಿಯ ಈ ಒಂದು ಸೇವೆ ನಿಮ್ಮೆಲ್ರಿಗೂ ಏನ್ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಆ, ತಲುಪಲಿ ಅಂತ ಹೇಳೋ ಒಂದು ಕಾಳಜಿಯಿಂದ ನಮ್ಮ ಅಭಿವೃದ್ಧಿ ಅಧಿಕಾರರು ಹಾಗೂ ನಮ್ಮ ನೆಚ್ಚಿನ ಪಿ ಡಿ ಒ ಸರ್ ಅವರು ಇದಕ್ಕೆ ಒಪ್ಕೊಂಡ್ರು. ಇದಕ್ಕೆ ಬಹಳ ಫೋರ್ಸ್ಫುಲ್ ಆಗಿ ನಮ್ಮ ಅಧ್ಯಕ್ಷರು ಆಮೇಲೆ ಎಲ್ಲ ಸದಸ್ಯರು ಒಪ್ಕೊಂಡು ಮಕ್ಕಳಿಗೆ ಫಸ್ಟ್ ಪೇಪರ್ ಕೊಡೋದು ನಾವು ನಾಲ್ಕು ವರ್ಷದಿಂದ ಕೊಡ್ತಾ ಇದೀವಿ, ಕೊಡಿ ಅಂತ ಹೇಳಿ ಎಲ್ಲರೂ ಒಕ್ಕೂರಿನಿಂದ ಒಪ್ಕೊಂಡು ಇವತ್ತು ಈ ಒಂದು ಪತ್ರಿಕೆಯನ್ನ ಇವತ್ತು ಸಾಂಕೇತಿಕವಾಗಿ ಇವತ್ತು ಕೊಡ್ಬೇಕಂತ ಹೇಳಿ ಬಂದಿದೀವಿ. ಎಲ್ರಿಗೂ ನೀವು ಇದನ್ನ ಉಪಯೋಗ ಮಾಡ್ಕೊಳ್ಬೇಕು. ಬರೋ ವರ್ಷ ಬರ್ತಕ್ಕಂಥ ಮಕ್ಕಳಿಗೆ ನೀವು ಮಾದರಿ ಆಗ್ಬೇಕು. ಈಗಿರೋ ನೈನ್ತ್ ಅಲ್ಲಿ ಇರೋರಿಗೆ ನೀವು ಟೆಂತ್ ಅಲ್ಲಿ ಈ ಪೇಪರ್ ಬಗ್ಗೆ ಬಹಳಷ್ಟು ಜಾಗೃತಿಯಿಂದ ಓದಿ ಇದನ್ನ ಉಪಯೋಗ ಮಾಡ್ಕೊಳ್ಬೇಕು ಅಂತ ಹೇಳಿ ನನ್ನ ಈ ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೂ ನನ್ನ ವಂದನೆಗಳು ಹಾಗೂ ನನ್ನ ಪ್ರೀತಿಯ ಸ್ನೇಹಿತರಿಗೂ ಕೂಡ ವಂದನೆಗಳು. ನಮ್ಮ ಪತ್ರಿಕೆ ಕೊಡ್ತಾ ಇದ್ದಾರಲ್ಲ, ತುಂಬಾನೇ ಚೆನ್ನಾಗಿದೆ. ಫಸ್ಟ್ ಪೇಜ್ ಅಲ್ಲಿ ಬೇಕಂದ್ರೆ ಮುಂಜಾನೆ ಮಾತಿರುತ್ತೆ, ಬರೀ ಎಜುಕೇಶನ್ ಸಂಬಂಧಪಟ್ಟಿದಿರುತ್ತೆ. ಮತ್ತೆ ಎರಡು ಮೂರನೇ ಪೇಜಲ್ಲಿ ಬರೀ ಸೈನ್ಸು ಮತ್ತೆ ಮ್ಯಾಥ್ಸು ಇಂಗ್ಲಿಷ್ ಇರುತ್ತೆ. ಮತ್ತೆ first P U second P U ಸಂಬಂಧಪಟ್ಟಿರುವಂತಹ science ಇರುತ್ತೆ. ತುಂಬಾನೇ ಚೆನ್ನಾಗಿದೆ. ಅದರಲ್ಲಿ ಲಾಂಗ್ ಕ್ವಶನ್ಸ್ ಇದ್ರೆ ಒಂದು ಇಲ್ಲಾಂದ್ರೆ ಎರಡು ಬರುತ್ತೆ, ಇಲ್ಲಾಂದ್ರೆ ತುಂಬಾನೇ ಲಾಂಗ್ ಇದ್ರೆ ಒಂದ್ ಕ್ವಶನ್ ಇರುತ್ತೆ. ಟೆಂತ್ ಅಲ್ಲಿ ಸ್ಟೇಟ್ ಲೆವೆಲ್ ಇರುತ್ತೆ, ಮತ್ತೆ ಸಿ ಬಿ ಎಸ್ ಸಿನೂ ಇದೆ. ತುಂಬಾನೇ ಚೆನ್ನಾಗಿದೆ. ಮತ್ತೆ next third page fourth page ಹೋದ್ರೆ ಬರೀ ಜನರಲ್ ಇರುತ್ತೆ. ಫಿಫ್ತ್ ಪೇಜ್ ಅಲ್ಲಿ ಮೈಂಡ್ ಗೇಮ್ ಅಂತ ಇರುತ್ತೆ. ತುಂಬಾನೇ ಚೆನ್ನಾಗಿದೆ. ಬರೀ ಅಂದ್ರೆ ಇಂಗ್ಲಿಷ್ ಅಲ್ಲಿ ಎ ಅಂದ್ರೆ ಒಂದು, ಬಿ ಅಂದ್ರೆ ಎರಡು. ಸೊ ಅಕ್ಷರ ಅಲ್ಲಿ ನಂಬರ್ಸ್ ಕೊಟ್ಟಿದ್ದಾರೆ. ಸೊ ನಾವು ಫಿಲ್ ಮಾಡ್ಬೇಕು. ತುಂಬಾ ಮೈಂಡ್ ಗೇಮ್ ಇರುತ್ತೆ. ನಾನು ಫಿಲ್ ಮಾಡ್ತಿದ್ರೆ ನಮ್ಮ ಅಕ್ಕ ಬರ್ತಾರೆ, ಏನಿದು ಹಿಂಗೆ ಚಿಕ್ಕಿದ್ಯಾ, ಚೆನ್ನಾಗಿ ಮಾಡು ಅಂತಾರೆ. ನಾನು ತಪ್ಪುಗಳೆಲ್ಲ ಕರೆಕ್ಷನ್ ಮಾಡೋದೇ ನಮ್ಮ ಅಕ್ಕ ಕೆಲಸ ಮೈಂಡ್ ಗೇಮ್ ಅಲ್ಲಿ. ಆ, ಮತ್ತೆ ಮ್ಯಾಥ್ಸ್ ಸಂಬಂಧಪಟ್ಟಿದ್ರೆ ತುಂಬಾನೇ ಚೆನ್ನಾಗಿದೆ. ಮತ್ತೆ next seventh six seven ಪೇಜ್ಗೆ ಹೋದ್ರೆ ಜನರಲ್ ಆಗಿ ಕೇಳುವಂತಹ ರೈಲ್ವೆ ಸ್ಟೇಷನ್ ಕೇಳ್ತಕ್ಕಂಥ ಉದ್ಯೋಗ ಮಾಡ್ಬೇಕಂದ್ರೆ ಕೇಳೋದು ಏನೋ ಆ ಥರ ತುಂಬಾ ಚೆನ್ನಾಗಿದೆ. ಒಂದು ಮಿನಿಮಮ್ ಐದು ಕ್ವಶನ್ಸ್ ಏನೋ ಬರುತ್ತೆ. ಮತ್ತೆ ಏನಾದ್ರೂ ನಾವು ಜನ್ ಎಂಟನೇ ಪೇಜ್ಗೆ ಹೋದ್ರೆ ಅಲ್ಲಿ ಯಾರೇ ಡ್ರಾಯಿಂಗ್ ಮಾಡಿರ್ತಾರೆ ಅಂತ. ಈ ಪತ್ರಿಕೆದಲ್ಲಿ ಇರ್ಬೇಕಂದ್ರೆ ಬರೀ ಜಾಸ್ತಿ ಇರೋದಂದ್ರೆ ಎಜುಕೇಶನ್ ಸಂಬಂಧಪಟ್ಟಿದೆ, ಬೇರೆ ಯಾವುದು ಬರೋದಿಲ್ಲ. ಸೊ ನಮ್ಮ ಅಕ್ಕಗೂ ಯೂಸ್ ಆಗಿದೆ, ಬರೀ ಟೆಂತ್ ಅವ್ರಿಗೆ ಮಾತ್ರ ಯೂಸ್ ಆಗುತ್ತೆ ಅಂದ್ರೆ ತಪ್ಪು. ಸೊ ನಮ್ಮ ಅಕ್ಕನೂ ಇದನ್ನ ಸೆಕೆಂಡ್ ಪಿ ಯು ಮುಗ್ದಿ ಇವಾಗ ಡಿಗ್ರಿ ಹೋಗಿದ್ದಾರೆ. ಸೊ ಅವರು ಸೆಕೆಂಡ್ ಪಿ ಯುದಲ್ಲಿ ಏನೇನು ಅಂದ್ರೆ ಜನರಲ್ ಆಗಿ ಅವ್ರಿಗೆ ಸೈನ್ಸ್ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಸೊ ಅವ್ರಿಗೆ ಸೈನ್ಸ್ ಬಗ್ಗೆ ಸ್ವಲ್ಪ ಇಷ್ಟ ಇತ್ತು. ಸೊ ಅವ್ರ ಫೋನನ್ನು ಹಾಕಿ ನೋಡಿ ಅವರೇ ಟಿಕ್ ಮಾಡ್ತಾರೆ, ತುಂಬಾನೇ ಚೆನ್ನಾಗಿದೆ. ಸೊ ನಮ್ ಟೆಂತ್ ಅವ್ರು ಮಾತ್ರ ನಮ್ಮ ಅಂದ್ರೆ ಯಾರ್ಯಾರು ಯೂಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ನಮ್ಮ ಅಕ್ಕ ಮಾತ್ರ ಡೈಲಿ ಒಂದು ಹಾಫ್ ಅನ್ ಅವರ್ ಆದ್ರೂ ಕುತ್ಕೊಂಡು ಇದು ಇದ್ರ ಬಗ್ಗೆ ನಾವು ಇದು ಮಾಡ್ತೀವಿ. ಮೈಂಡ್ ಗೇಮ್ ಅಂತೂ ತುಂಬಾನೇ ಇಷ್ಟವಾಗಿದ್ದು, ನಾನು ಏನೇನೋ ಬರ್ತಿದ್ರು ನಮ್ಮ ಅಕ್ಕ ಬಂದ್ಬಿಟ್ಟು ಕರೆಕ್ಷನ್ ಮಾಡ್ತಾರೆ.
ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ಏನು ಪ್ರತಿ ವರ್ಷದಂತೆ ಪಂಚಾಯತಿ ವತಿಯಿಂದ ವಿದ್ಯಾರ್ಥಿ ಮಿತ್ರ ಮೂರು ಶಾಲೆಗಳಿಗೆ ವಿತರಣೆ ಮಾಡ್ತಾ ಇದ್ದೀವಿ ನಮ್ಮ ಪಂಚಾಯತಿ ವತಿಯಿಂದ. ಅದನ್ನ ನೀವೆಲ್ಲರೂ ಏನು ಹಿಂದಿನ ವಿದ್ಯಾರ್ಥಿಗಳು ಯಾವ ತರ ಸದುಪಯೋಗ ಮಾಡಿಕೊಂಡ್ರೋ ಅದೇ ರೀತಿ ನೀವು ಅದರಲ್ಲಿ ಬರ್ತಕ್ಕಂಥ ಏನು ಒಂದು ಮಾಹಿತಿನ ನೀವು ಓದಿ ಒಳ್ಳೆಯ ಅಂಕಗಳನ್ನ ಗಳಿಸ್ಬೇಕಂತ ಹೇಳ್ತಾ, ಹಂಗೆ ನೀವು ಏನ್ ನೀವು ಈ ಈ ಪೇಪರನ್ನು ನೀವು ಅಭ್ಯಾಸ ಮಾಡಿದ್ರೆ ನಿಮ್ಗೆ ಒಳ್ಳೆ ಇದರಲ್ಲಿ ಅಂಶಗಳು ಸಿಗುತ್ತೆ. ನಿಮ್ಗೆ ಎಕ್ಸಾಮ್ಗೂ ಒಳ್ಳೆ ಇಂಪಾರ್ಟೆಂಟು ನಿಮಗೆ ಮಾಹಿತಿ ಬರುತ್ತೆ, ನಿಮ್ಗೂ ಅದಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಈ ವಿದ್ಯಾರ್ಥಿ ಮಿತ್ರಕ್ಕೆ ನಮ್ಮ ಪಿ ಡಿ ಒ ಆಫೀಸರ್ ಆಗಲಿ ನಮ್ಮ ಅಧ್ಯಕ್ಷರಾಗಲಿ ಪಂಚಾಯತಿನಲ್ಲಿ ಚರ್ಚೆ ಮಾಡಿದಾಗ ಕೊಡ್ಬೇಕಂತ ಹೇಳಿದಾಗ ಎಲ್ಲ ಸದಸ್ಯರು ಒಕ್ಕರಳಿಂದ ಒಪ್ಕೊಂಡು ಏನ್ ನಾವು ನಾಲ್ಕು ವರ್ಷದಿಂದ ನಾವು ಅಧ್ಯಕ್ಷರಾಗಿದ್ದಾಗೂ ಕೊಟ್ಟಿದ್ರಿ, ಇನ್ನು ನಮಗಿನ ಮುಂದಿದ್ದವರು ಕೊಟ್ಟಿದ್ರು. ಅದೇ ವಾಡಿಕೆಯಂತೆ ಇವಾಗ ನಮ್ಗೆ ಹೊಸದಾಗಿ ಆಗಿರ್ತಕ್ಕಂಥ ಅಧ್ಯಕ್ಷರು ಅದೇ ಒಂದು ಹಾದಿಯಲ್ಲಿ ಕೊಡ್ಬೇಕಣ್ಣ, ಒಂದು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಅನುಕೂಲ ಇರ್ತದೆ, ಇದರಿಂದ ಬಡ ಮಕ್ಕಳಿಗೆ ಒಂದು ಒಳ್ಳೆ ಇದಾಗುತ್ತದೆ, ಏನು ಅವ್ರಿಗೆ ಉಪಯೋಗ ಆಗಿ ಎಕ್ಸಾಮ್ಗಳಲ್ಲಿ ಹೆಲ್ಪ್ ಆಗ್ತದೆ ಅಂತ ಹೇಳಿ ಎಲ್ಲ ತೀರ್ಮಾನ ಮಾಡಿ ಪಂಚಾಯತಿಯಿಂದ ಒಂದು ನಿರ್ಧಾರ ಮಾಡಿ ಈ ದಿನ ಸಾಂಕೇತಿಕವಾಗಿ ಈ ಪತ್ರಿಕೆಯನ್ನು ಹಂಚಲಿಕ್ಕೆ ಬಂದಿದ್ದೇವೆ. ಎಲ್ಲರಿಗೂ ಒಳ್ಳೇದಾಗ್ಲಪ್ಪ, ಎಲ್ಲ ಚೆನ್ನಾಗಿ ವಿದ್ಯಾರ್ಥಿಗಳು ಓದ್ಕೋಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಅತಿ ಹೆಚ್ಚು ಅಂಕವನ್ನ ಪಡೆದು ಆರ್ನೂರ ಹದಿನಾಲ್ಕು ಅಂಕವನ್ನು ಪಡೆದು ಇಡೀ ಆನೇಕಲ್ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ನಮ್ಮ ವಿದ್ಯಾರ್ಥಿ. ಆ ವಿದ್ಯಾರ್ಥಿ ಆರ್ನೂರ ಅಂಕ ಆರ್ನೂರ ಹದಿನಾಲ್ಕು ಅಂಕ ಪಡ್ಕೊಳ್ಳೋದಕ್ಕೆ ಈ ಪತ್ರಿಕೆ ಕೂಡ ಸಹಕಾರಿಯಾಗಿದೆ. ಪತ್ರಿಕೆ ಸಹಕಾರಿಯಾಗೋದಕ್ಕೆ ಅದಕ್ಕೆ ಸಹಕಾರ ನೀಡಿದಂತ ಎಲ್ಲ ಪಂಚಾಯತಿಯ ಸರ್ಜಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷ, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಸಹ ಅದಕ್ಕೆ ಕೈ ಜೋಡಿಸಿದ್ದಾರೆ. ಅವರಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ ಈ ಒಂದು ವೇದಿಕೆಯ ಮೂಲಕ. ಹಾಗೆ ಮತ್ತೊಂದು ವಿದ್ಯಾರ್ಥಿ ಇಡೀ ಆನೇಕಲ್ ತಾಲೂಕಿಗೆ ಐದನೇ ಸ್ಥಾನ ಆರ್ನೂರ ಹತ್ತು ಅಂಕ ಪಡ್ಕೊಂಡು ಅವನು ಸಹ ಸರ್ಕಾರಿ ಶಾಲೆಯಲ್ಲಿ ಐದನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಹಾಗೆ ಸುಮಾರು ಕನ್ನಡದಲ್ಲಿ ನೂರ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ಹಾಗೆ ಹಿಂದಿಯಲ್ಲಿ ಮೂರು ಜನ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ಸೋಷಿಯಲ್ ಅಲ್ಲಿ ಒಬ್ರು ನೂರಕ್ಕೆ ನೂರು ಅಂಕವನ್ನು ಪಡ್ಕೊಂಡಿದ್ದಾರೆ. ಹಿಂದಿಯಲ್ಲಿ ನಾಲ್ಕು, ಸೋಷಿಯಲಿ ಒಬ್ರು, ಹಾಗೆ ಸೋಷಿಯಲ್ ಅಲ್ಲಿ ಒಬ್ರು, ಹಾಗೆ ಕನ್ನಡದಲ್ಲೂ ಒಬ್ರು, ಈ ರೀತಿ ಔಟ್ ಆಫ್ ಔಟ್ ಅನ್ನ ಸುಮಾರು ಎಲ್ಲ ಸುಮಾರು ಮೂರ್ನಾಲ್ಕು ವಿಷಯದಲ್ಲಿ ಪಡ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಫಲಿತಾಂಶಕ್ಕೆ ಶೇಕಡ ತೊಂಬತ್ತರಷ್ಟು ಫಲಿತಾಂಶ ನಮ್ಮ ಶಾಲೆ ಪಡ್ಕೊಂಡಿದೆ. ಇಡೀ ಆನೇಕಲ್ ತಾಲೂಕಲ್ಲಿ ಎರಡನೇ ಸ್ಥಾನವನ್ನ ಪಡ್ಕೊಂಡಿದೆ. ಈ ಫಲಿತಾಂಶ ಬರೋದಕ್ಕೆ ಆ ವಿದ್ಯಾರ್ಥಿಗಳ ಜೊತೆಗೆ ಶಿಕ್ಷಕರು, ಹಾಗೆ ಮುಖ್ಯ ಶಿಕ್ಷಕರು, ಹಾಗೆ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಹಾಗೆ ಮಧ್ಯಾಹ್ನ ಅವರಿಗೆ ಸಂಜೆ ಲೇಟ್ ಆಗುತ್ತೆ ಮನೆಗೆ ಹೋಗೋದಕ್ಕೆ, ಅವರಿಗೆ ಊಟಕ್ಕೆ ಸಮಸ್ಯೆ ಆಗುತ್ತೆ ಅಂತೇಳಿ, ಆ ತೊಂದರೆ ಆಗುತ್ತೆ ಅಂತೇಳಿ ಸುಮಾರು ಬಡ ವಿದ್ಯಾರ್ಥಿಗಳು ಬರ್ತಾರೆ. ಬೆಳಿಗ್ಗೆ ತಿಂದು ಬಂದಿರಲ್ಲ, ಮಧ್ಯಾಹ್ನ ಇಲ್ಲಿ ತಿಂತಾರೆ, ಆಮೇಲೆ ಎಲ್ಲ ಸಂಜೆ ನಾಲ್ಕು ಗಂಟೆ ಐದು ಗಂಟೆಗೆ ಮತ್ತೆ ಹಸಿವಾಗುತ್ತೆ, ಅವರಿಗೆ ತೊಂದರೆ ಆಗುತ್ತೆ ಅಂತೇಳಿ ಪಂಚಾಯತಿ ವತಿಯಿಂದ ಲಾಸ್ಟ್ ಇಯರ್ ಸ್ನಾಕ್ಸ್ ಕೊಡ್ಬೇಕಂತೇಳಿ ಆರ್ಡರ್ ಆಗಿತ್ತು ಗೌರ್ಮೆಂಟ್ ಇಂದ. ಆದ್ರೆ ಮೇಡಮ್ ಅವರು, ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಇಲ್ಲೇ ಕೂತ್ಕೊಂಡಿದ್ದಾರೆ, ಮಮತಾ ಮೇಡಮ್ ಅವರು ಊಟನೇ ಅವರಿಗೆ ಕೊಡಿಸ್ಬಿಟ್ರು. ಪ್ರತಿದಿನ ಊಟ ಬರ್ತಾ ಇತ್ತು, ನೀವು ನೋಡ್ತಾ ಇದ್ರಿ. ಲಾಸ್ಟ್ ಇಯರ್ ವಿದ್ಯಾರ್ಥಿಗಳೆಲ್ಲ ಚೆನ್ನಾಗಿ ಊಟ ಮಾಡ್ತಾ ಇದ್ರು ಮಾತ್ರ ಒಳ್ಳೆ ಉತ್ತಮ ಗುಣಮಟ್ಟ ಆಹಾರವನ್ನ ವಿತರಣೆ ಮಾಡಿ ಅವರು ಸಹ ಈ ಒಂದು ಫಲಿತಾಂಶಕ್ಕೆ ಕೈ ಜೋಡಿಸಿ ಒಂದು ಸಹಕಾರವನ್ನ ನೀಡಿದ್ದಾರೆ. ಹಾಗೆ ಸುಮಾರು ನಮ್ಮ ಲಾಸ್ಟ್ ಇಯರ್ ಸಹ ಇದು ಶೌಚಾಲಯ ನಮ್ಮ ಪಂಚಾಯತಿ ವತಿಯಿಂದಲೇ ಕಟ್ಕೊಟ್ಟಿದ್ದು. ಈ ಪಂಚಾಯತಿ ವತಿಯಿಂದ ಈ ಶೌಚಾಲಯನ ಉತ್ತಮವಾದಂತಹ ಶೌಚಾಲಯವನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಅವರು ಕೂಡ ತುಂಬಾ ಅನುಕೂಲ ಆಗಿದೆ. ಹಾಗೆ ಈ ಒಂದು ಎಲ್ಲ ನಮ್ಮ ಶಾಲೆಗೆ ಅಭಿವೃದ್ಧಿಗೆ ಏನೇನ್ ಬೇಕು ಎಲ್ಲ ಸಹಕಾರವನ್ನ ನೀಡ್ತಾ ಬಂದಿದ್ದಾರೆ. ಹಾಗೆ ಅವರಿಗೆಲ್ಲರಿಗೂ ಕೂಡ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಹಾಗೆ ನಮ್ಮ ಎಲ್ಲ ಶಿಕ್ಷಕರ ವೃಂದದ ಪರವಾಗಿ, ಮುಖ್ಯ ಶಿಕ್ಷಕರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಸರ್ಕಾರಿ ಶಾಲೆಗಳಿಗೆ, ಸರ್ಕಾರಿ ಶಾಲೆ ಆಗಿರ್ಬೋದು, ಪ್ರೌಢಶಾಲೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಶಾಲೆಗಳಿಗೆ ವಿದ್ಯಾರ್ಥಿ ಮಿತ್ರ ಅನ್ನೋದು ಒಂದು ಪತ್ರಿಕೆಯನ್ನ ವಿತರಣೆ ಮಾಡ್ತಿದ್ವಿ ನಮ್ಮ ಪಂಚಾಯತ್ ಕಡೆಯಿಂದ. ಇದು ತುಂಬಾ ಅನುಕೂಲವಾಗುತ್ತೆ ಮಕ್ಕಳೇ ನಿಮ್ಗೆ. ಯಾಕಂದ್ರೆ ಇದರಲ್ಲಿ ಬರುವಂತಹ ಐದು ವಿಷಯದ ಬಗ್ಗೆ ಇದರಲ್ಲಿದೆ, ಜನರಲ್ ನಾಲೆಜ್ ಬಗ್ಗೆ ಇದೆ, ನಿಮ್ಗೆ ತುಂಬಾ ಅನುಕೂಲವಾಗುತ್ತೆ ಈ ಪತ್ರಿಕೆ. ಆ ಒಂದು ಎಲ್ಲಿಗೆ ಹೋದ್ರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಾಗ್ಲಿ, ಮುಂದೆ ಬರುವಂತಹ ಸ್ಪರ್ಧ ಸ್ಪರ್ಧಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಒಂದು ಪರ್ಯ ಪತ್ರಿಕೆ ನಿಮ್ಗೆ ಅನುಕೂಲವಾಗುತ್ತೆ. ಇದನ್ನ ಉಪಯೋಗಿಸ್ಕೊಳ್ಳಿ. ಆದಷ್ಟು ಮೊಬೈಲ್ಗಳಿಂದ ದೂರ ಇಡಿ. ಒಂದು ತಾಸಾದ್ರೂ ಇದಕ್ಕೆ ಒಂದು ಸಮಯವನ್ನು ಕೊಟ್ಟು ನೀವು ಈ ಪತ್ರಿಕೆಯಲ್ಲಿ ಇರುವಂತಹ ವಿಷಯಗಳನ್ನು ಓದಿ, ಇದರಿಂದ ನಿಮ್ಗೆ ಜ್ಞಾನ ಆ, ಹೆಚ್ಚಾಗುತ್ತೆ. ನಿಮ್ಮ ಗ್ರಹಿಕಾ ಶಕ್ತಿಯನ್ನು ಉತ್ತಮಪಡಿಸ್ಬೋದು, ನಿಮ್ಮ ಗ್ರಹಿಕೆಯನ್ನು ಉತ್ತಮಪಡಿಸ್ಬೋದು, ಕಲಿಕಾ ಮಟ್ಟವನ್ನು ಹೆಚ್ಚಿಸುತ್ತೆ ಈ ಒಂದು ಪತ್ರಿಕೆಯಿಂದ ಅಂತ ತಿಳಿಸುತ್ತಾ ಎಲ್ರಿಗೂ ಮತ್ತೊಮ್ಮೆ ಈ ಒಂದು ವಿದ್ಯಾರ್ಥಿ ಮಿತ್ರ ಅಂದ್ರೆ ವಿದ್ಯಾರ್ಥಿ ಮಿತ್ರ ಅಂದ್ರೆ ನಿಮ್ಗೆ ಫ್ರೆಂಡ್, ಇದು ಸ್ನೇಹಿತ ಇದ್ದಂಗೆ. ಯಾವ ರೀತಿ ನಿಮ್ಗೆ ಕಷ್ಟಕಾಲದಲ್ಲಿ ಸ್ನೇಹಿತರು ಹೆಲ್ಪ್ ಮಾಡ್ತಾರೋ ಅದೇ ರೀತಿ ಪರೀಕ್ಷಾ ಯುದ್ಧದಲ್ಲಿ ಇದು ಒಂದು ಹೆಲ್ಪ್ ಮಾಡುತ್ತೆ, ನಿಮ್ಗೆ ಸಹಾಯ ಮಾಡುತ್ತೆ ಇದೊಂದು. ಇದನ್ನ ಒಂದು ಫೈಲ್ ಮಾಡಿ, ಡೈಲಿ ಕೊಡುವಂತಹ ಒಂದು ಪತ್ರಿಕೆಯನ್ನ ಒಂದು ಫೈಲ್ ಮಾಡಿ ಒಂದು ಫೈಲಲ್ಲಿ ಇಟ್ಕೊಳ್ಳಿ. ಡೈಲಿ ಇದನ್ನ ಓದಿ, ಒಂದು ಅರ್ಧ ಅವರ್ ಆದ್ರೂ ಓದಿ ಇದನ್ನ ಉಪಯೋಗಿಸ್ಕೊಳ್ಳಿ ಅಂದ್ಕೊಂಡು ತಿಳಿಸ್ತೇನೆ.
ಈ ದಿನದ ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ನಮ್ಮ ಚಕ್ರವರ್ತಿಯವರು ಜಬರ್ದಸ್ತಿಯಾಗಿ ಹಾಕ್ಸ್ತಾರೆ. ಒಟ್ಟಿನಲ್ಲಿ ಒಳ್ಳೇದೇ. ಜನರಲ್ ನಾಲೆಡ್ಜ್ ಅನ್ನೋದು ತುಂಬಾ ಮುಖ್ಯ. ಈಗಿನ ಕಾಲದಲ್ಲಿ ಜನರಲ್ ನಾಲೆಡ್ಜ್ ಮುಖ್ಯ. ಪುಸ್ತಕ ಬದಲು ಪುಸ್ತಕದ ಬದನೆಗಿಂತ ಸಾರು ಮಾಡೋ ಬದನೆಕಾಯಿ ಉತ್ತಮ ಅಂತ. ಅಲ್ಲಿ ಪಿಕ್ಚರ್ ನೋಡ್ಕೋಬಹುದು, ಇಲ್ಲಿ ಮಾಡಿ ನೋಡ್ಕೋಬಹುದು. ಜನರಲ್ ನಾಲೆಡ್ಜ್ ಇದ್ರೆ ಪೂರ್ತಿ ದೇಶದ ಯಾವ್ಯಾವ ಆ, ಇಲಾಖೆಗಳಿದಾವೆ, ಯಾವ್ಯಾವ ರೀತಿ ಆಕ್ಟಿವಿಟಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಜನರಲ್ ನಾಲೆಡ್ಜ್ ಇರುತ್ತೆ. ಆಮೇಲೆ ಮಾತಾಡ್ಬೇಕಾದ್ರೆ ಜನರಲ್ ನಾಲೆಡ್ಜ್ ಇದ್ರೆ ಅದನ್ನ ಬಳಸ್ಕೊಂಡು ಕೆಲವು ಸರಿ ಮಾತಾಡಿ ಬಚಾವ್ ಆಗ್ಬೋದು. ಅದರಿಂದ ಈ ಪತ್ರಿಕೆಯಲ್ಲಿ ಸುಮಾರು ನಾಲ್ಕು ವರ್ಷದಿಂದ ನಡೆಸ್ತಾರೆ. ನಾನು ಬಂದು ಮೂರು ವರ್ಷ ಆಯ್ತು, ಮೂರು ವರ್ಷದಿಂದ ಕೊಡ್ತಾ ಇದೀವಿ. ಈ ಪತ್ರಿಕೆಗಳಲ್ಲಿ ತುಂಬಾ ಒಳ್ಳೆ ವಿಷಯಗಳಿರ್ತವೆ. ಆಲ್ಜಿಬ್ರಾ, ಅರ್ಥಮೆಟಿಕ್, ಸೈನ್ಸ್, ತುಂಬಾ ವಿಷಯಗಳಿದಾವೆ ಇದರಲ್ಲಿ. ನಿಮ್ಗೆ ಪುಸ್ತಕದಲ್ಲಿ ಸಿಗ್ದಲ್ಲೇ ಇರೋ ಕೆಲವೊಂದು ಸಿಗ್ತವೆ. ಅದನ್ನ ಸ್ಟಡಿ ಮಾಡ್ಕೊಂಡ್ರೆ ಅದು ಥಿಯರಮ್ಸ್ ಮತ್ತು ಫಾರ್ಮುಗಳ ಫಾರ್ಮುಲಾಗಳ ಪ್ರಕಾರ ನಿಮ್ ಮುಂದೆ ಎಕ್ಸಾಮ್ ಅಲ್ಲಿ ಅದನ್ನ ಮನದಲ್ಲಿ ಇಟ್ಕೊಂಡ್ರೆ ಅದನ್ನ ಪ್ರಾಕ್ಟಿಕಲ್ ಆಗಿ ಮಾಡಬಹುದು. ಅದರಿಂದ ಈ ಕಾರ್ಯಕ್ರಮವನ್ನ ನಿರ್ವಹಿಸಿಕೊಟ್ಟಂತ ನಮ್ಮ ಶಿಕ್ಷಕರಿಗೆ, ನಮ್ಮ ಅಧ್ಯಕ್ಷರಿಗೆ, ನಮ್ಮ ವಿದ್ಯಾರ್ಥಿಗಳು ಹೇಳೋದಿಷ್ಟೇ, ಮೊಬೈಲ್ ಬಿಟ್ಟು ಪುಸ್ತಕ ಓದಿ, ಪೇಪರ್ ಓದಿ, ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನ ಬೆಳೆಸ್ಕೊಳ್ಳಿ. ಜೀವನದಲ್ಲಿ ಮುಂದೆ ಹೋಗೋದಕ್ಕೆ ಒಳ್ಳೆ ದಾರಿ ಆಗುತ್ತೆ. ಸಾಮಾನ್ಯ ಜ್ಞಾನ ಇಲ್ಲಾಂದ್ರೆ ಬರೀ ಪುಸ್ತಕದಲ್ಲೇ ಇದ್ರೆ ಆಗೋದಿಲ್ಲ. ಎಲ್ಲಿ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ನಾವು ಹ್ಮ್, ಎಲ್ಲಿ ಒಂದು ಸಂಕಟದಲ್ಲಿ ತಪ್ಪಿಸ್ಕೋಬೇಕು ಅನ್ನೋ ಒಂದು ಆಕ್ಟಿವಿಟಿ ತಲೆಯಲ್ಲಿದ್ರೆ ಹೇಗ್ ಬೇಕಾದ್ರೂ ನಾವು ಮಾಡಕ್ಕೆ ಸಿದ್ಧ ಆಗ್ತೀವಿ. ಇವತ್ತು ಕೆ ಎ ಎಸ್ I S ಅಂದ್ರೆ ಯಾರು? ಜನರಲ್ ನಾಲೆಡ್ಜ್ ಜಾಸ್ತಿ. ಪೂರ್ತಿ ನಮ್ಮ ದೇಶದ ಎಲ್ಲಾ ಇಲಾಖೆಯ ಈ ಕೆಲಸ ಮಾಡ್ತಾರೆ ಅವರು. ಯಾಕೆ ಅಂತ ಹೇಳಿದ್ರೆ ಅದು ಜನರಲ್ ನಾಲೆಡ್ಜ್, ಜನರಲ್ ಆಗಿ ಅವರು ಪ್ರಾಕ್ಟಿಕಲ್ ಆಗಿ ಮತ್ತೆ ಎಲ್ಲಾ ಇಲಾಖೆಗಳ ಬಗ್ಗೆ ತಿಳ್ಕೊಂಡಿರ್ತಾರೆ. ಆವಾಗಲೇ I A S K S exam ಮುಂದೆ ಬರಕಾಗತ್ತೆ. ನಿಮ್ಮಲ್ಲೂ ಯಾರಾದ್ರೂ ಒಬ್ರು ಆಗ್ಬೋದು ಮುಂದೆ, ಇಬ್ರು ಒಬ್ರು ಆಗ್ಬೋದು, I A S K S ಆಗ್ಬೋದು. ಎಲ್ಲ ಶ್ರಮ ಪಟ್ಟು ವಿದ್ಯೆ ತಲೆಗೆ ಹಾಕೊಂಡು ದಯವಿಟ್ಟು ಎಲ್ಲರೂ ಚೆನ್ನಾಗಿ ವಿದ್ಯೆ ಮಾಡ್ತೀರಾ, ಮುಂದೆ ಒಳ್ಳೆ ಹೆಸರು ತಗೊಳ್ತೀರಾ, ಈ ಪತ್ರಿಕೆ ಓದ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಎರಡು ಮಾತುಗಳನ್ನ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಸ್ಥಾನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು, ಸದಸ್ಯರುಗಳು ಹಾಗೂ ಪಿ ಡಿ ಒ ಸರು ಹಾಗೂ ಮುಖ್ಯೋಪಾಧ್ಯಾಯರುಗಳು, ಎಲ್ಲರಿಗೂ, ಮಕ್ಕಳಿಗೆಲ್ಲರಿಗೂ ವಂದನೆಗಳು. ಈಗ ವಿದ್ಯಾಮಿತ್ರ ಅನ್ನೋ ದಿನಪತ್ರಿಕೆಗಳನ್ನು ನಾಲ್ಕು ವರ್ಷಗಳಿಂದ ವಿತರಣೆ ಮಾಡ್ತಾ ಇದ್ವಿ. ಹೆಚ್ಚಿನ ವಿದ್ಯಾರ್ಥಿಗಳು ಮಕ್ ಅಂಕಗಳನ್ನು ಪಡೆದು ತುಂಬಾ ಚೆನ್ನಾಗಿ ಮುಂದುವರಿತಾ ಇದ್ದಾರೆ. ಇನ್ನು ಮುಂದೆ ಅತ್ಯುತ್ತಮವಾಗಿ ಮುಂದುವರಿಬೇಕು, ಚೆನ್ನಾಗಿ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಗೆ ಒಳ್ಳೆ ಹೆಸರು ಬರಬೇಕು, ತಾಲೂಕು ಮಟ್ಟಕ್ಕೂ ಚೆನ್ನಾಗಿ ಹೆಸರು ಬರಬೇಕು ಅಂತ ಕೋರ್ಕೊಳ್ತಾ, ಇವತ್ತು ನೀವು ತಲೆ ಬಗ್ಸಿ ಹೋದ್ರೆ ಮುಂದೊಂದು ದಿನ ತಲೆ ಎತ್ತಿ ಮೆರಿಬೋದು. ಅದನ್ನ ನೀವು ಗಮನದಲ್ಲಿಟ್ಕೊಂಡು ಚೆನ್ನಾಗಿ ಓದ್ಬೇಕು ಅನ್ನೋದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು.
ವಿದ್ಯಾರ್ಥಿಗಳಿಗೆ ಮಿತ್ರನೇ ವಿದ್ಯಾರ್ಥಿ ಮಿತ್ರ. ಅಂದ್ರೆ ನಮಗೆ ಯಾರು ಆತ್ಮೀಯವಾಗಿರ್ತೀವೋ ಅವ್ರನ್ನ ನಾವು ಮಿತ್ರ ಅನ್ಕೊಳ್ತೀವಿ. ಈ ಪತ್ರಿಕೆನೂ ಅಷ್ಟೇನೆ, ವಿದ್ಯಾರ್ಥಿ ತಮ್ಮ ಜೀವನಕ್ಕೆ ಕೇವಲ ಪರೀಕ್ಷಾ ದೃಷ್ಟಿಯಿಂದ ಇದನ್ನು ಓದಬಾರ್ದು. ಈ ವಿದ್ಯಾರ್ಥಿ ಮಿತ್ರ ಅನ್ನೋದು ನಮ್ಮ ಜೀವನದ ಮೌಲ್ಯಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಅನೇಕ ವಿಷಯಗಳನ್ನ ಇದರಲ್ಲಿ ಅಳವಡಿಸಿರ್ತಾರೆ. ಕೇವಲ ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೋಸ್ಕರ ಮಾತ್ರ ಓದಕ್ಕೆ ಹೋಗ್ಬಾರ್ದು. ಮುಂಬರುವಂತಹ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನೀವು ಆ, ಅದನ್ನ ಅಟೆಂಡ್ ಮಾಡ್ಬೇಕಂದ್ರೆ ಈ ಪರೀಕ್ಷೆ ಈ ಪತ್ರಿಕೆಯಲ್ಲಿರುವಂತಹ ವಿಷಯಗಳನ್ನ ನೀವು ಅಭ್ಯಾಸ ಮಾಡಬೇಕು. ಆಮೇಲೆ ಇವತ್ತು ನಾನೇನೋ ಓದಿ ಎತ್ತಿಟ್ಬಿಡೋದಲ್ಲ, ಇದು ನೀವು ಮುಂದಿನ ಹಂತಕ್ಕೂ ಇದು ಯೂಸ್ಫುಲ್ ಆಗುತ್ತೆ. ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಯೂಸ್ ಆಗೋದ್ರಿಂದ ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪತ್ರಿಕೆಯನ್ನು ಸದುಪಯೋಗ ಸದುಪಯೋಗ ಪಡಿಸ್ಕೊಳ್ಳಿ. ಆಮೇಲೆ ಇದರಲ್ಲಿರುವಂತಹ ಇಂಪಾರ್ಟೆಂಟ್ಸ್ ಬರ್ದಿಟ್ಕೊಳ್ಳಿ, ಅಥವಾ ಯಾವ ತುಂಬಾ ಇಂಪಾರ್ಟೆಂಟ್ ಇದೆಯಾ ಆ ವಿಚಾರನ ಕಟ್ ಮಾಡಿ ಇಟ್ಕೊಳ್ಳಿ, ಒಂದು ಫೈಲ್ ಮಾಡ್ಕೊಳ್ಳಿ, ಮುಂದಕ್ಕೆ ನಿಮ್ಗೆ ಯೂಸ್ ಆಗೇ ಆಗುತ್ತೆ. ಹಾಗಾಗಿ ದಯಮಾಡಿ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪರೀಕ್ಷೆಯ ಒಂದು ವಿದ್ಯಾರ್ಥಿ ಮಿತ್ರ ಪತ್ರಿಕೆಯನ್ನ ಸದುಪಯೋಗ ಪಡಿಸ್ಕೊಂಡು ಉತ್ತಮವಾದ ಅಂಕಗಳನ್ನು ಗಳಿಸಿ ನಮ್ಮ ಗ್ರಾಮಕ್ಕೆ ಒಳ್ಳೆ ಕೀರ್ತಿಯನ್ನ ತಗೊಂಡು ಬರ್ಬೇಕಂತ ಹೇಳ್ತಾ ತಮ್ಗೆಲ್ರಿಗೂ ಅನ್ಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸುಮಾರು ಐದು ವರ್ಷಗಳ ಕಾಲದಿಂದ ನಮ್ಮ ಶಾಲೆಗೆ ಶಾಲೆಯ ಮಕ್ಕಳಿಗೋಸ್ಕರ ಒಂದು ವಿದ್ಯಾರ್ಥಿ ಮಿತ್ರ ಪತ್ರ ಪತ್ರಿಕೆಯನ್ನ ಪಂಚಾಯತಿ ವತಿಯಿಂದ ನೀಡ್ತಾ ಇರೋದು ತುಂಬಾ ಸಂತೋಷದಾಯಕವಾಗಿದೆ. ನನ್ನ ವಿದ್ಯಾರ್ಥಿ ಹೇಳ್ತಿತ್ತು, ಅದರಲ್ಲಿರುವ ಪ್ರತಿ ಪುಟವನ್ನ ಅವಳು ಎಷ್ಟು ಅರ್ದು ಕುಡ್ದಿದ್ದಾಳೆ ಅಂದ್ರೆ ನನಗೆ ಒಂದು ರೀತಿ ಆಶ್ಚರ್ಯ. ನಾನೇ ಅಷ್ಟೊಂದು ಕುಡ್ದಿಲ್ಲ, ಅರ್ದು ಕುಡ್ದಿಲ್ಲ ಅನ್ನಿಸ್ತಾ ಇತ್ತು ಕೂಡ. ನಿಜವಾಗ್ಲೂ ನೀನು ಹೇಳಿದ ಮೇಲೆ ನನಗೆ ತುಂಬಾ ಅರ್ಥ ಆಗ್ತಿತ್ತು. ನಾವೀಗಾಗಲೇ ಟೀಚರ್ಸ್ ಯೋಚನೆ ಮಾಡ್ಕೊಂಡ್ವಿ, ಮಕ್ಕಳಿಗೆ ಪೇಪರ್ ಕೊಟ್ರೆ ಅವ್ರಿಗೆ ಓದ್ಲಿಕ್ಕೆ ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಶಾಲೆಯಲ್ಲೇ ನಾವು ಟೈಮ್ ಕೊಡ್ತಿಲ್ಲ. ಮನೆಗೆ ಹೋದ್ರೆ ಗೊತ್ತಲ್ವಾ, ಓದೋದೇ ಇಲ್ಲ. ಅದಕ್ಕೆ ಪ್ರತಿದಿನ ಒಂದೊಂದು ಟೀಚರ್ ಒಂದೊಂದು ಕ್ಲಾಸಲ್ಲಿ ನಲ್ವತ್ತು ನಿಮಿಷ ನಮ್ದು ನಮ್ಮ ಪಾಠ ಬಿಟ್ಟು ಆ ಪತ್ರಿಕೆಯನ್ನ ಓದಿಸ್ಬೇಕು ಅಂತ ನಾವು ಮಾತಾಡ್ಕೊಂಡ್ವಿ. ಪ್ರತಿದಿನ ಪ್ರತಿದಿನ ಈ ದಿನ ನಾನು ಓದಿಸಿದ್ರೆ ನನ್ನ ಸಬ್ಜೆಕ್ಟ್ ಅಲ್ಲೇ ನನ್ನ ಸಬ್ಜೆಕ್ಟ್ ಅನ್ನು ಪಕ್ಕಕ್ಕಿಟ್ಟು ಪತ್ರಿಕೆ ಓದಿಸೋದು, ನಾಳೆ ದಿನ ಇನ್ನೊಂದು ಮ್ಯಾಥ್ಸ್ ಟೀಚರು, ನಾಳೆ ದಿನ ಇನ್ನೊಂದು ದಿನ, ಈ ತರ ದಿನ ವಾರದ ಆರು ದಿನಗಳಲ್ಲಿ ಅವರವರ ಸಬ್ಜೆಕ್ಟ್ ಅನ್ನ ಬಿಟ್ಟು ಈ ಪತ್ರಿಕೆಯನ್ನೇ ಒಂದ್ ನಲ್ವತ್ತು ನಿಮಿಷಗಳ ಕಾಲ ಓದಿಸಿದ್ರೆ ನನ್ನ ಮಕ್ಕಳು ಓದ್ಬೋದು ಅಂತ. ನಾನು ಕ್ಲಾಸ್ ಹೋದ್ರೆ ನಂದೇ ಪಾಠ ಹೆಚ್ಚಾಗುತ್ತೆ, ನಿಮ್ಮ ಪೇಪರ್ ಓದ್ಲಿಕ್ಕೆ ಕೂತ್ಕೊಂಡ್ರೆ ನಾನು ಬಿಡೋದಿಲ್ಲ. ಹಾಗಾಗಿ ಈ ಒಂದು ಸಮಯ ಪಾಲನೆಯನ್ನ ಮಾಡ್ತಾ ನಮ್ಮ ಪಂಚಾಯತಿ ವತಿಯಿಂದ ನೀಡಿರ್ತಕ್ಕಂತಹ ಈ ಪತ್ರಿಕೆಯನ್ನ ಸದುಪಯೋಗ ಮಾಡಿಕೊಂಡು ಅದರಲ್ಲಿ ಕೊಟ್ಟಿರುವ ಎಲ್ಲಾ ವಿಷಯಗಳನ್ನ ತಿಳಿಯೋದ್ರ ಜೊತೆಗೆ ಮುಂದಿನ ನನ್ನ ಭವಿಷ್ಯವನ್ನ ಹೇಗೆ ರೂಪಿಸ್ಕೋಬೇಕು, ನಾನು ಸ್ಪರ್ಧಾತ್ಮಕ ಒಂದು ಎಕ್ಸಾಮ್ಸ್ ಹೋದ್ರೆ ಯಾವ ರೀತಿ ಪ್ರಿಪೇರ್ ಆಗ್ಬೇಕು ಅನ್ನೋದೆಲ್ಲ ಆ ಒಂದು ಪತ್ರಿಕೆಯಲ್ಲಿದೆ. ಅದನ್ನ ನಾವು ಮಕ್ಕಳಿಗೆ ನಾವು ಓದೋದ್ರ ಜೊತೆಗೆ, ಮಕ್ಕಳೇ ಓದೋದ್ರ ಜೊತೆಗೆ ನಾವು ಅದಕ್ಕೆ ಸ್ವಲ್ಪ ಆ ಮಕ್ಕಳಿಗೆ ವಿವರವಾಗಿ ತಿಳಿಸ್ಕೊಟ್ರೆ ಅದಿನ್ನೂ ಮಕ್ಕಳಿಗೆ ಯಶಸ್ವಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯಿತಿಯವರು ಮಾಡ್ತಾ ಇರ್ತಕ್ಕಂಥ ಒಂದು ಅತ್ಯುತ್ತಮವಾದಂತಹ ಒಂದು ಉಪಯೋಗಕ್ಕೆ ನಾನು ಚಿರಬಾಗಿ ಅವರಿಗೆ ನಮಸ್ಕರಿಸುತ್ತಾ, ಇಂಥದ್ದೇ ಕಾರ್ಯಕ್ರಮಗಳು ಹಲವಾರು ಮಾಡಿದ್ದಾರೆ. ಅದರಲ್ಲೂ ನಮ್ಮ ಕಲಾವತಿ ಮೇಡಮ್ ಅವ್ರಿಗಂತೂ ಆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ಏನಾದ್ರೂ ಮಾಡ್ಬೇಕು ಅಂದ್ರೆ ತುಂಬಾ ಸಂತೋಷ. ಮೇಡಮ್ ಅಂದಿದ ತಕ್ಷಣ ಓಡ್ ಬರ್ತಾರೆ, ಗೊತ್ತಿಲ್ಲ ಕಾರಣ, ಯಾಕೆಂದ್ರೆ ಅವರು ಒಂದು ವಿದ್ಯಾವಂತರು. ವಿದ್ಯಾವಂತರಿಗೆ ಮಾತ್ರ ವಿದ್ಯೆಯ ಬೆಲೆ ಗೊತ್ತಿರುತ್ತೆ. ಹಾಗಾಗಿ ಅವರಲ್ಲಿ ಮತ್ತೊಂದು ಏನಿದೆ ಅಂದ್ರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಈ ಗ್ರಾಮದಲ್ಲಿರ್ತಕ್ಕಂಥ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಟ್ರೆ ಮುಂದಿನ ಪ್ರಜೆಗಳಾಗಿ ಈ ನಾಡಿನ ಭವಿಷ್ಯಕ್ಕಾಗಿ ಅವ್ರು ಏನಾದ್ರೂ ಮಾಡ್ತಾರೆ ಅನ್ನತಕ್ಕಂತಹ ಒಂದು ಗುರಿಯನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೆ ನಾನು ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ. ಮತ್ತೆ ಇನ್ನೊಂದು, ನಾವ್ ಏನೇ ಕೆಲಸ ಹೇಳಿದ್ರು ಮಾಡ್ತಾರೆ. ಬೇರೆ ಕಡೆ ಹೇಳ್ತಾರೆ, ಅಯ್ಯೋ ನಮ್ ಟಾಯ್ಲೆಟ್ ಇದೆ ಅಲ್ಲ, ಅದನ್ನ ಸ್ವಚ್ಛ ಮಾಡೋದೇ ಸಮಸ್ಯೆ ಅಂತ. ಖಂಡಿತ ಹೇಳ್- ಹೇಳ್ತಾ ಇದ್ದೀನಿ, ಎಲ್ಲರೂ ಅಷ್ಟೇ ಬಂದು ನಮ್ಮ ಟಾಯ್ಲೆಟ್ಸ್ ಅನ್ನ ಆ ಅಮ್ಮನ ಯಾರನ್ನೋ ಕಳಿಸ್ಕೊಡ್ತಾರೆ, ಕ್ಲೀನ್ ಆಗಿ ಮಾಡ್ಕೊಡುತ್ತೆ ಅದು. ಅದಕ್ಕೋಸ್ಕರ ನಮ್ಮ ಪಂಚಾಯತಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಪಾಪ ಸಂತೋಷವಾಗಿ ಮಾಡ್ಕೊಡ್ತಾ ಇದ್ದಾರೆ, ಯಾವತ್ತೂ ನಮ್ಗೆ ಸಮಸ್ಯೆ ಅನ್ನಿಸ್ಕೊಂಡೇ ಇಲ್ಲ. ಅದೇ ರೀತಿ ಲಾಸ್ಟ್ ಟೈಮು ನಾವು ಇಲ್ಲಿ ಹೆಚ್ಚುವರಿ ತರಗತಿಗಳನ್ನ ಮಾಡ್ತೀವಿ ಆರು ಗಂಟೆ ತನಕ ಅಂದ ಕೂಡಲೇ ಸರ್ಕಾರ ಹೇಳ್ತೋ ಬಿಡ್ತೋ ನನಗೆ ಗೊತ್ತಿಲ್ಲ, ನಮ್ಮ ಪಂಚಾಯತಿ ಅವರಂತೂ ಮಕ್ಕಳಿಗೆ ಸ್ನಾಕ್ಸ್ ಅಂತ ಹೇಳಿ ಒಳ್ಳೆ ಊಟ ಕೊಟ್ರು. ಅದಕ್ಕೆ ಮನ್- ಮಮತಾ ಮೇಡಮ್ ಅವರು ಗೊತ್ತಿಲ್ಲ ಯಾರು ಅಂತ, ಪಾಪ ಮಮತಾ ಮೇಡಮ್ ಅವ್ರನ್ನ ನಾನು ಹೆಸರು ಮಾಡ್ತಾ ಇದ್ದೀನಿ. ಹಾಗಾಗಿ ಅವ್ರಿಗೂ ಮತ್ತೆ ನಮ್ಗೆ ಕೊಟ್ಟಂತಹ ಮಕ್ಕಳಿಗೆ ತುಂಬಾ ಚೆನ್ನಾಗಿ ರುಚಿಕರವಾಗಿ ಆರೋಗ್ಯದಾಯಕವಾದಂತಹ ಊಟ ಕೊಟ್ಟಿದ್ದಾರೆ. ನಮ್ಮ ಇಲ್ಲಿನ ಮುಖ್ಯೋಪಾಧ್ಯಾಯರು ಅಷ್ಟೇ ಮಕ್ಕಳನ್ನ ಇಟ್ಕೊಂಡು ನೈಟ್ ಕ್ಲಾಸ್ ಮಾಡೋರು. ನಾನು ಇದುವರೆಗೂ ಯಾವ ಎಚ್ ಎಂ ಅನ್ನು ಕಂಡಿಲ್ಲ, ಅಂತಹ ಒಬ್ಬ ಒಳ್ಳೆಯ ಮುಖ್ಯೋಪಾಧ್ಯಾಯರು ನಮ್ಗೆ ದೊರೆತಿದ್ದಾರೆ. ನಾವೆಲ್ಲ ತುಂಬಾ ಪುಣ್ಯ ಮಾಡಿದೀವಿ ಅಂತ ಹೇಳಿದ್ರು. ಯಾವ ಎಚ್ ಎಂ ಇರೋದಿಲ್ಲ, ಇಡೀ ಮಕ್ಕಳ ಜೊತೆಗೆ ರಾತ್ರಿ ಎಲ್ಲ ಒಂದು ಟೇಬಲ್ ಮೇಲೆ ಮಲಗಿ ಇರುವಂತಹ ಎಚ್ ಎಂ ಅನ್ನ ನಾನು ಕಂಡಿಲ್ಲ. ಅಂತಹ ದೊಡ್ಡ ಮನಸ್ಸು ಇರ್ತಕ್ಕಂಥ ಎಚ್ ಎಂ ನಮ್ಗಿದ್ದಾರೆ. ಅವ್ರಿಗೆ ಬೇಕಾದಂತಹ ಎಲ್ಲಾ ಸಪೋರ್ಟಿವ್ ಆಗಿ ನಮ್ಮ ಎಲ್ಲಾ ಟೀಚರ್ಸು ನಿಂತಿದ್ದಾರೆ. ಹಾಗಾಗಿ ಹಿಂದಿನ ವರ್ಷ ನಮ್ಗೆ ಒಳ್ಳೆಯ ರಿಸಲ್ಟ್ ಅನ್ನ ಪಡ್ಕೊಳ್ಳೋದಕ್ಕೆ ನಮ್ಗೆ ಹ್ಮ್, ಅನುಕೂಲ ಆಯಿತು.
ಪ್ರತಿ ವರ್ಷವೂ ಕೂಡ ವಿದ್ಯಾರ್ಥಿ ಮಿತ್ರ ಪತ್ರಿಕೆ ಕೂಡ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಕಲಾವತಿ ಅಧ್ಯಕ್ಷರಾದಂಥ ಕಲಾವತಿ ಮೇಡಮ್ ಇರ್ಬೋದು, ಉಪಾಧ್ಯಕ್ಷರಿರ್ಬೋದು, ಸರ್ವ ಸದಸ್ಯರು ಇರ್ಬೋದು, ಮತ್ತೆ ಸಿಬ್ಬಂದಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸುಭಾನ್ ಖಾನ್ ಸರ್ ಇರ್ಬೋದು, ಕಾರ್ಯದರ್ಶಿಗಳು ಇರ್ಬೋದು, ಎಲ್ಲರೂ ಕೂಡ ಹಾಜರಾಗಿದ್ದಾರೆ. ಈ ಪತ್ರಿಕೆ ವಿದ್ಯಾರ್ಥಿ ಮಿತ್ರ ಪತ್ರಿಕೆ ಕೂಡ, ಈ ಪತ್ರಿಕೆಯಿಂದ ನಿಮಗೆ ತುಂಬಾ ಉಪಯೋಗ ಇದೆ. ಸೊ ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕೂಡ ನಾವು ಕ್ಲಿಕ್ ಆಗ್ಬೇಕು ಅಂದ್ರೆ ಪ್ರತಿ I A S ಇರ್ಬೋದು, I P S ಇರ್ಬೋದು, ಕೆ ಎ ಎಸ್ ಇರ್ಬೋದು, ಸೊ ರೈಲ್ವೆ ರಿಕ್ರೂಟ್ಮೆಂಟ್ ಇರ್ಬೋದು, ಪ್ರತಿ ಯಾವುದೇ ಪತ್ರಿಕೆಯಲ್ಲೂ ಕೂಡ ಪ್ರಕಟಣೆ ಆಗುತ್ತೆ, ನೋಟಿಫಿಕೇಶನ್ ಆಗುತ್ತೆ. ಇವೆಲ್ಲನೂ ಕೂಡ ಈ ಪತ್ರಿಕೆಯಲ್ಲಿ ನೋಡ್ ನೋಡ್ಕೊಂಡು ನೀವು ಯಾವುದೇ ಒಂದು ಪ್ರಿಪೇರ್ ಆದ್ರೆ ಖಂಡಿತ ಕೂಡ I A S ಆಗ್ಬೋದು, I P S ಆಗ್ಬೋದು. ಸೊ ನಿಮ್ಮ ತಂದೆ ತಾಯಿ ಕೂಡ ಒಂದು ಪ್ರೋತ್ಸಾಹ ಕೊಟ್ಟರು ಕೂಡ, ಸೊ ಎಲ್ಲ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೂಡ ಶ್ರೀಮಂತರು ಇರಲ್ಲ, ಬಡ ಬಡತನದಲ್ಲಿ ಕೂಡ ಬಂದಿರ್ತಾರೆ. ಅಂತ ಅದರಲ್ಲಿ I A S ಕೂಡ ಕಂಪಲ್ಸರಿ ಆಗ್ಬೋದು. ತುಂಬಾ ಎಫರ್ಟ್ ಹಾಕಬೇಕು. ಪ್ರತಿ ವರ್ಷ ಕೂಡ ಈ ಪತ್ರಿಕೆ ಕೂಡ ಪ್ರತಿದಿನ ಕೂಡ ಓದಿದ್ರೆ ಹಿಂದೂ ಇರ್ಬೋದು, ಪ್ರಜಾವಾಣಿ ಇರ್ಬೋದು, ವಿಜಯವಾಣಿ ಇರ್ಬೋದು, ಪತ್ರಿಕೆ ಕೂಡ ಕಾಂಪಿಟೇಟಿವ್ ಮ್ಯಾಗಝಿನ್ಗಳು ಇರ್ಬೋದು, ಈ ಪತ್ರಿಕೆಗಳು ಓದ್ಕೊಂಡ್ರೆ ಮತ್ತೆ ವಿದ್ಯಾರ್ಥಿ ಮಿತ್ರಿಕ ಮಿತ್ರ ಎಂಬ ಪತ್ರಿಕೆಯಲ್ಲಿ ಕೂಡ ಸೋಷಿಯಲ್ ಇರ್ಬೋದು, ಕಾನ್ಸ್ಟಿಟ್ಯೂಷನ್ ಇರ್ಬೋದು, ರೈಲ್ವೆ ರಿಕ್ರೂಟ್ಮೆಂಟ್ ಎಲ್ಲ ಕೂಡ ಪ್ರತಿಯೊಂದು ಕೂಡ ನಿಮ್ಮ S L C, P U ಸಿಗೆ ಎಲ್ಲ ಕೂಡ ಖಂಡಿತ ಯೂಸ್ ಆಗುತ್ತೆ. ಇಷ್ಟು ಹೇಳ್ತಾ ಧನ್ಯವಾದಗಳು.
ನಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥ ಮಾರಲು ವಿದ್ಯೆ ಒನ್ ಪರ್ಸೆಂಟ್ ಆದ್ರೆ ಗುಣ ನೈಂಟಿ ನೈನ್ ಪರ್ಸೆಂಟ್ ನಮ್ಮ ಹಿಂದೆ ಇರುತ್ತೆ. ಅರ್ಥ ಆಯ್ತಾ? ವಿದ್ಯೆ ಒಂದೇ ಪರ್ಸೆಂಟ್ ನಮ್ಗೆ ಹೆಲ್ಪ್ ಮಾಡೋದು. ನಾವೇನ್ ಕಲ್ತಿರ್ತೀವಿ, ಸ್ಕಿಲ್ಸ್, ನಾವೇನು ನಾಲೆಜನ್ನ ಬೆಳೆಸ್ಕೊಂಡಿರ್ತೀವಿ, ನಿಮ್ಮ ಜೀವನಕ್ಕೆ ಅದೇ ಆಧಾರ. ನೀವೇನು ನಾಲೆಜನ್ನ ಬೆಳೆಸ್ಕೊಂಡು ಈಗ ಯಾರು ಕೇಳೋದಿಲ್ಲ ನಿಮ್ಮ ಸರ್ಟಿಫಿಕೇಟ್ಸ್ನ. ನೈಂಟಿ ಪರ್ಸೆಂಟ್ ತೆಗ್ದಿರೋನು ಇಲ್ಲಿ ಅಧ್ಯಕ್ಷರಾಗಿ ಇರಲ್ಲ. ಅವನ ನಾಲೆಜು, ಅವನ ಬಿಸ್ನೆಸ್ಸು ಏನು ಅವನು ಮುಂದೆ ಅವನು ತಗೊಳ್ತಾನೋ ಅದೇ ಫ್ಯೂಚರ್ಗೆ ನಿಮ್ಮನ್ನ ಬೆಳೆಸೋದು. ಅದೇ ರೀತಿ ವಿದ್ಯೆ ಇರುವವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಮುಖವು ಆಳೂರು ಅದ್ದಿನಂತಿಕ್ಕು. ವಿದ್ಯೆ ಇದ್ರೆ ನೀವು ಪ್ರಪಂಚ ಸುತ್ಕೋಬಹುದು. ವಿದ್ಯೆ ಒಂದಿದ್ರೆ ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು. ಈ ದೇಶ ಅಂತಲ್ಲ, ಬೇರೆ ದೇಶದಲ್ಲೂ ಜೀವನ ಮಾಡ್ಬೋದು ನೀವು, ಅಲ್ವಾ? ಸೊ ಅದಕ್ಕೆ ವಿದ್ಯೆ ಏನಕ್ಕೆ ನಾವು ಈ ತರ ಎಲ್ಲ ಹೇಳ್ತಾ ಇದ್ದೀವಿ ಅಂದ್ರೆ, ಬೇರೆ ಮೊಬೈಲ್ಗಳಿಗೆ, ಸೋಷಿಯಲ್ ಮೀಡಿಯಾಗಳಿಗೆ, ಟಿವಿಗಳಿಗೆ ಅಡಿಕ್ಟ್ ಆಗ್ತೀರಾ. ಒಂದ್ ಟೆನ್ ಮಿನಿಟ್ಸ್ ಇದ್ರಲ್ಲಿ ಇರ್ತಕ್ಕಂಥ ಕಂಟೆಂಟ್ಸ್ನ ಅರ್ಥ ಮಾಡ್ಕೊಳ್ಳಿ. ರೀಲ್ಸ್ ಒಂದು ಸಾಂಗ್ ಆದ್ರೆ ಪಟ್ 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 ಅಂತ ಹೇಳ್ಬಿಡ್ತೀರಾ ಹತ್ತು ನಿಮಿಷದಲ್ಲಿ. ಅದೇ ಒಂದು ಪೊಯಮ್ ನಿಮ್ ಕೈಲಿ ಹೇಳ್ಸ್ಬೇಕಂದ್ರೆ ಆರು ತಿಂಗಳು ತಗೊಳ್ಬೇಕು ನೀವು, ಅಲ್ವಾ? ಈಗ ಒಂದ್ ಸಾಂಗ್ ಅಂತ್ಯಾಕ್ಷರಿ ಇಟ್ರೆ ಟಾಪ್ ಒನ್ ಅಲ್ಲಿ ಇರ್ತೀರಾ. ಪೊಯಮ್ ಹೇಳ್ ಬಂದ್ರಪ್ಪ ಒಂದು ಹತ್ತು ನಾಲ್ಕು ಲೈನ್ ನಾಲ್ಕು ಫೋರ್ ಮಾರ್ಕ್ಸ್ ಇದೆ ಅಂದ್ರೆ ನಾನಲ್ಲ ನೀನೆಲ್ಲ ತಿಂದೆ ಹೋಗ್ತೀರಾ. ಸೊ ಬುಕ್ಸ್ ನ ಓದಿದ್ರೆ ನಿಮ್ಗೆ ನಾಲೆಜ್ ಬರುತ್ತೆ. ಒಂದು ಟೆನ್ ಮಿನಿಟ್ಸ್ ಆಕ್ಚುಲಿ ನೀವು ಮೊಬೈಲ್ನ ಅವಾಯ್ಡ್ ಮಾಡ್ಬಿಡಿ. ಟೆಂತ್ ಅಲ್ಲಿ ಟಚ್ ಮಾಡಕ್ ಹೋಗ್ಬೇಡಿ ಮೊಬೈಲ್ಸ್ನ. ಆಕ್ಚುಲಿ ಇವತ್ತು I A S twenty ninth rank ತಗೊಂಡಿರೋ ಒಂದು ಹುಡುಗಿ ಅವಳ ಮೊಬೈಲ್ಸೇ ಟಚ್ ಮಾಡ್ಲಿಲ್ವಂತೆ. ಟೂ ಇಯರ್ಸ್ ಆಯ್ತಂತೆ ಮೊಬೈಲ್ ಟಚ್ ಮಾಡಿ. ಇವತ್ತು ಫಸ್ಟ್ ಅಟೆಂಪ್ಟ್ ಅಲ್ಲಿ I A S ಆಗಿದ್ದಾಳೆ. ಅದು ಅಚೀವ್ಮೆಂಟ್ಸ್ ಅಂದ್ರೆ. ಆ ತರ ನೀವು ಅಚೀವ್ ಮಾಡ್ಬೇಕು. ತಂದೆ ತಾಯಿಗಳಿಗೆ ಒಳ್ಳೆ ಹೆಸರು ಕೊಡಿ, ಗುರುಗಳಿಗೆ ಒಳ್ಳೆ ವಿದ್ಯಾರ್ಥಿಗಳಾಗಿ, ದೇಶಕ್ಕೆ ಒಳ್ಳೆ ಪ್ರಜೆ ಪ್ರಜೆಗಳಾಗಿ, ಆಯ್ತಾ? Thank you so much.
Knowledge is power, knowledge is so ಅದನ್ನ ನಾವು ಬೆಳೆಸ್ಕೋಬೇಕು. ನಾಲೆಡ್ಜ್ ಇತ್ತು ಅಂದ್ರೆ ನಾವು ಎಲ್ಲಿ ಬೇಕಾದ್ರೂ ಬದುಕಬಲ್ಲ ಅನ್ನೋದನ್ನೆಲ್ಲ ಇದುವರೆಗೂ ಎಲ್ಲರೂ ಹೇಳಿದ್ದಾರೆ, ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಾನು ಹೇಳೋಕೇನು ಇಲ್ಲ. ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ ಏನಪ್ಪಾ ಅಂದ್ರೆ, ಇವ್ರೇನೋ ವಿಜಯ ವಿದ್ಯಾರ್ಥಿ ಮಿತ್ರ ಕೊಡ್ತಾ ಇದ್ದಾರೋ ಅದನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು ನೀವು. ಈಗ ಒಂದು ಹೇಳ್ತೀನಿ, ಒಂದು ಬುಕ್ ಇಡಿ ನೀವು, ಪ್ರತಿಯೊಬ್ರು ಒಂದು ಬುಕ್ ಇಡಿ. ಆ ಪ್ರತಿದಿನದ್ದು ಪೇಪರ್ದು ಒಂದು ಡೇಟ್ ಹಾಕಿ, ಆ ಪೇಪರ್ ಅಲ್ಲಿ ಬಂದಿರತಕ್ಕಂಥ ಸಬ್ಜೆಕ್ಟ್ ವೈಸ್ ಏನ್ ಕ್ವಶನ್ಸ್ ಇದೆಯೋ ಆನ್ಸರ್ಸ್ ಇದೆಯೋ ಅದನ್ನ ಬರ್ಕೊಳ್ಳಿ. ಬರ್ಕೊಂಡಾದ್ಮೇಲೆ ಓದಿ. ಓದ್ತಾ ಇದ್ರೆ ಏನಾಗುತ್ತೆ, ಅದು ನಿಮ್ಗೆ ಕ್ಲಾಸಲ್ಲೂ ಹೇಳಿರ್ತೀವಿ, ಅದರಲ್ಲೂ ಇರುತ್ತೆ, ತುಂಬಾ ಚೆನ್ನಾಗಿ ನಿಮ್ಗೆ ಮನವರಿಕೆ ಆಗುತ್ತೆ. ಅದು ನಿಮ್ಗೆ ಎಕ್ಸಾಮ್ ಅಲ್ಲಿ ನಿಮ್ಗೆ ಹೇಳ್ತಾ ಇದ್ರಲ್ಲ, ಮಿತ್ರ ಅಂತ ಹೇಳ್ತಾರಲ್ಲ, ಸ್ನೇಹಿತನಾಗಿ ನಿಮ್ಗೆ ಸಹಾಯ ಮಾಡುತ್ತೆ. ಸೊ ಇದನ್ನೆಲ್ಲರೂ ಪಾಲಿಸ್ತೀರಾ ಅಂತ ಹೇಳ್ತಾ ಇದ್ದೀನಿ. ವಾರಕ್ಕೆ ಒಂದ್ಸರಿ ನಾವು ಚೆಕ್ ಮಾಡ್ತೀವಿ ನೀವೇನ್ ಬರ್ಕೊಂಡಿದ್ದೀರೋ ಅದನ್ನ, ಅರ್ಥ ಆಗ್ತದೆ. ಯಾಕಂದ್ರೆ ಇವಾಗ ಸುಮ್ನೆ ಹೇಳ್ಬಿಟ್ರೆ ನಾವು ಚೆಕ್ ಮಾಡ್ಲಿಲ್ಲ ಅಂದ್ರೆ ನೀವು ಬರೆಯಲ್ಲ, ಆ ಮಟ್ಟದಲ್ಲಿ ಇದ್ದೀರಾ. ಸೊ ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಇದು ನನ್ನ ಕೆಲಸ, ನಾನು ಓದ್ಬೇಕು, ನನ್ನ ಒಂದು ನಾಲೆಡ್ಜ್ ಅನ್ನ ಇಂಪ್ರೂವ್ ಮಾಡ್ಬೇಕು, ಮಾಡ್ಕೋಬೇಕು ಎಂಬತಕ್ಕಂಥ ಒಂದು ಕನ್ಸರ್ನ್ ಇಂದ ನೀವು ಆ ಕೆಲಸವನ್ನ ಮಾಡಿ ಮಾಡ್ತೀರಾ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.